ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ. ಪ್ರಸನ್ನ ಖಂಡ್ರೆಯವರ ಹುಟ್ಟುಹಬ್ಬ ಬಹು ಸರಳ ರೀತಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಿದರು. ಭಾಲ್ಕಿ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರಾದ ಶ್ರೀ ಪ್ರಸನ್ನ ಖಂಡ್ರೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಅರ್ಥಪೂರ್ಣ ಹಾಗೂ ಸೇವಾಭಾವದಿಂದ ಕೂಡಿದ ಕಾರ್ಯಕ್ರಮವೊಂದು ನಡೆಯಿತು. ಭಾಲ್ಕಿ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಪ್ರಕಾಶ್ ಖಂಡ್ರೆಯವರ ಸುಪುತ್ರರಾದ ಶ್ರೀ ಪ್ರಸನ್ನ ಖಂಡ್ರೆಯವರು ಭಾಲ್ಕಿ ತಾಲೂಕಿನ ಭಾಗ್ಯನಗರ ಗ್ರಾಮದಲ್ಲಿರುವ ಗೋಶಾಲೆಗೆ ಭೇಟಿ ನೀಡಿ ತಮ್ಮ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸಿಕೊಂಡರು. ಭಾಗ್ಯನಗರ ಗ್ರಾಮದಲ್ಲಿ ಕೆಡಿ ಗಣೇಶ್ ಅವರು ಹೊಸದಾಗಿ ನಿರ್ಮಿಸಿರುವ ಗೋಶಾಲೆಗೆ ಭೇಟಿ ನೀಡಿದ ಪ್ರಸನ್ನ ಖಂಡ್ರೆಯವರು ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸಿ ಗೋಸೇವೆಯ ಮೂಲಕ ತಮ್ಮ ಜನ್ಮದಿನವನ್ನ ಆಚರಿಸಿದರು. ಗೋಗಳ ಪಾಲನೆ ಪೋಷಣೆಗೆ ಶ್ರಮಿಸುತ್ತಿರುವ ಕೆಡಿ ಗಣೇಶ್ ಅವರ ಸೇವೆಯನ್ನ ಪ್ರಶಂಸಿಸಿ ಸಂತಸ ವ್ಯಕ್ತಪಡಿಸಿದರು. ಭಾಲ್ಕಿ ನಗರದಲ್ಲಿರುವ ಪ್ರಸನ್ನ ಖಂಡ್ರೆಯವರ ನಿವಾಸಕ್ಕೆ ಅನೇಕ ಯುವಕರು, ಬಿಜೆಪಿ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಆಗಮಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದರು. ಭಾಗ್ಯನಗರ ಗ್ರಾಮದಲ್ಲಿ ಕೆಡಿ ಗಣೇಶ್ ಅವರ ಮನೆಯಲ್ಲಿ ಕೆಡಿ ಗಣೇಶ್ ಕುಟುಂಬ ಹಾಗೂ ಗ್ರಾಮಸ್ಥರ ವತಿಯಿಂದ ಶ್ರೀ ಪ್ರಸನ್ನ ಖಂಡ್ರೆ ಅವರಿಗೆ ಹೂಮಾಲೆ ಹಾಗೂ ಶಾಲು ಹೊದಿಸಿ ಭವ್ಯ ಸನ್ಮಾನ ಮಾಡಲಾಯಿತು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಶ್ರೀ ಪ್ರಸನ್ನ ಖಂಡ್ರೆಯವರು, ಈ ಬಾರಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬಾರದು ಎಂದು ನಾನು ಮನಸ್ಸಿನಲ್ಲಿ ನಿರ್ಧರಿಸಿದ್ದೆ. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ರೈತರು ಮಳೆಯ ಹಾನಿಯಿಂದ ಸಂಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸಂಭ್ರಮಾಚರಣೆ ಬೇಡವೆಂದುಕೊಂಡಿದ್ದೆ. ಆದರೆ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ದೊಡ್ಡ ಮಟ್ಟದಲ್ಲಿ ಇಲ್ಲದಿದ್ದರೂ ನಿಮ್ಮನ್ನ ಸನ್ಮಾನಿಸಿ ಶುಭಾಶಯ ಕೋರುತ್ತೇವೆ ಎಂದು ಹೇಳಿ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಗೋಸೇವೆ ಮಾಡುತ್ತಿರುವ ಈ ಗೋಶಾಲೆಗೆ ಭೇಟಿ ನೀಡಿದ ಸಂತೋಷ ನನಗೆ ಅಪಾರವಾಗಿದೆ ಎಂದು ಹೇಳಿದರು. ಅವರು ಈ ಸಂದರ್ಭದಲ್ಲಿ ರೈತರ ಸಂಕಷ್ಟ, ಗೋ ಸಂರಕ್ಷಣೆ ಹಾಗೂ ಗೋಮಾತೆಯ ಮಹತ್ವದ ಕುರಿತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ವೀರಣ್ಣ ಕಾರಬಾರಿ, ಜಗದೀಶ್ ಬೋರೆ, ಸಂಜು ಸಿಂಧೆ ಸಹಿತ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಗೋಸೇವೆಯ ಮೂಲಕ ಸರಳತೆ ಮತ್ತು ಸಾಮಾಜಿಕ ಕಾಳಜಿಯನ್ನ ಪ್ರದರ್ಶಿಸಿದ ಶ್ರೀ ಪ್ರಸನ್ನ ಖಂಡ್ರೆಯವರ ಹುಟ್ಟುಹಬ್ಬದ ಆಚರಣೆ ಭಾಲ್ಕಿ ಕ್ಷೇತ್ರದಲ್ಲಿ ವಿಶೇಷ ಗಮನ ಸೆಳೆದಿದೆ.
ವರದಿ ಸತೀಶ್ ಕುಮಾರ್ ಕಲಾಬೀದರ್.
ನಿಮ್ಮಿಂದ ಹುಟ್ಟುಹಬ್ಬ ನಿಮಿತ್ತವಾಗಿ ಗೋಶಾಲೆಗೆ ಬಂದಿರಿ. ಆದರೆ ಗೋಶಾಲೆಯಿಂದ ಏನು ಪ್ರೇರಣೆ ಕೊಡ್ಬೇಕಂತ್ರಿ ಜನರಿಗೆ?
ಇವಾಗ ಮೊದಲನೇದಾಗಿ ನೀವು ಹೇಳಿದಂಗೆ ನಂದು ಹುಟ್ಟುಹಬ್ಬ ಅದ ಇವತ್ತು.
ಹಾಂ.
ಎಲ್ಲರದು ಪ್ರೀತಿ ವಿಶ್ವಾಸದಿಂದ ಇವತ್ತು ಇಷ್ಟೊಂದು ಜನ ಎಲ್ಲ ಬಂದು ನನಗೆ ಶುಭಾಶಯಗಳು ಹೇಳಿದಾರೆ. ಮೊದಲನೇದಾಗಿ ಅವ್ರಿಗೆ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅವ್ರ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಮೇಲೆ ಇರಲಿ. ನಾನು ಅವ್ರ ಪ್ರೀತಿ ವಿಶ್ವಾಸ ಇಕ್ಕುಮ ಕಡೆಯಿಂದ ಎಷ್ಟಾದಷ್ಟು ಸಾಧ್ಯವಾದಷ್ಟು ನಾನು ಕಾಯ್ಕೊಂಡು ಹೋಗೋ ಅಂತ ಒಂದು ಮಾಡ್ತೀನಿ. ಎರಡನೇದಾಗಿ ಇವತ್ತು ಗೋಶಾಲ ಇಲ್ಲಿ ಬಂದೀವಿ ನಾವು. ನಾನು ದೈವಭಕ್ತ, ನಾನು ದೇವ್ರದಾಗ ಭಾಳ ವಿಶ್ವಾಸ ಇಕ್ಕಿ ನನ್ನ ಜೀವನ ನಡೆಸ್ತಾ ಇರ್ತೀನಿ. ಯಾರು ಎಷ್ಟು ಅಂತಾರೆ ಅದಕ್ಕೆ ಹೆಚ್ಚಿಗೆ ವಿಶ್ವಾಸ ನಂಗೆ ದೇವ್ರನಾಗ ಅದ. ಅಷ್ಟೇ ವಿಶ್ವಾಸ ನಂಗೆ ಸನಾತನ ಧರ್ಮದಾಗೂ ಭಾಳ ಅದ. ಅದ್ರ ಜೊತೆಯಲ್ಲಿ ಸರ್ವರಿಗೆ ಸಮಬಾಲು ಸಮಪಾಳು ಇದೇನೊಂದು ವಿಚಾರ ಅದ, ಇದಕ್ಕೆ ನಾನು ಭಾಳ ನಂಬ್ಕೊಂಡಿದ್ದೀನಿ. ಬುದ್ಧ ಬಸವ ಅಂಬೇಡ್ಕರ್ಜಿ ಅವರ ತತ್ವ ಸಿದ್ಧಾಂತಗಳಿಗೆ ನನ್ನ ಜೀವನದಾಗ ನಾನು ಅಳವಡಿಸ್ಕೊಂಡಿನಿ. ಇವತ್ತು ವಿಶೇಷ ಗೋಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ, ಗೋ ಕೋಟ್ಯಾಂತರ ದೇವರಿರುವಂಥ ಯಾವುದಾದ್ರೆ ಒಂದು ಜೀವಿ ಇದೆ ಅಂತಂದ್ರೆ ಅದು ಗೋ ಅಂತ ಹೇಳಿ ನಮ್ಮದು ಇತಿಹಾಸದಲ್ಲಿ ನಮ್ದು ಹಿರಿಯರು, ನಮ್ದೆಲ್ಲ ಪೂರ್ವಜರು, ನಮ್ದೆಲ್ಲ ಯಾವ್ದ್ಯಾವ್ದು ಏನೇನು ಪುರಾವೆಗಳು ಅವ ನಮ್ಮಲ್ಲಿ, ಅದರಲ್ಲೆಲ್ಲ ಇದು ಸ್ಪಷ್ಟವಾಗಿ ಹೇಳಿಂದದ. ಆದರೆ ಇವತ್ತು ಏನಾಗ್ತಾ ಇದೆ, ಗೋಗಳದ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಗೋಗಳದ ಪರಿಸ್ಥಿತಿ ಭಾಳ ಇವತ್ತು ಒಂದು ದುರ್ಲಭ ಕಂಡೀಷನ್ನಲ್ಲಿದೆ ಇವತ್ತು. ಇವತ್ತು ವಿಶೇಷ ಭಾಳಷ್ಟು ಏನಪ್ಪ ಅಂದ್ರೆ ಸಿಟೀಸ್ನಾಗ ಅಲ್ಲಿ ಇಲ್ಲಿ ಎಲ್ಲ ಗೋಗ ಆ ಒಂದು ಭಕ್ತಿಯಿಂದ ಆ ಒಂದು ಶ್ರದ್ಧೆಯಿಂದ ಇವತ್ತು ನೋಡ್ತಾ ಇಲ್ಲ. ಅಂಥದ್ರಾಗ ಇವತ್ತು ಕೆ ಡಿ ಗಣೇಶ್ ನಮ್ಮದು ಇಲ್ಲಿ ಇವತ್ತು ಸುಮಾರು ಒಂದು 100 ಹಸುವಿಂದ ಒಂದು ಗೋ ಗಣೇಶ್ ತೆಗಿಬೇಕಂದ್ರೆ, ಒಂದು ಗೋಶಾಲ ತೆಗಿಬೇಕಂತೇನೋ ಅವ್ರು ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಅವರು ಭಾಳ ಒಂದು ಪುಣ್ಯದ ಉದ್ದೇಶ ಅವ್ರಿಗೆ. ಅದೇ ಹೇಳ್ದೆ ನಾನು, ಪವಿತ್ರ ಕೆಲಸ ಅದ ಇದೊಂದು. ಇವತ್ತು ಹುಟ್ಟಿದ ಹಬ್ಬ ದಿನ ಬಂದು ನನಗೂ ಇವತ್ತು ಎಲ್ಲ ಇಲ್ಲಿರುವಂಥ ಗೋ ದೇವತೆಯ ಆಶೀರ್ವಾದ ತಗೊಳಕ್ಕೆ ಸಿಕ್ತು. ಒಂದು ಅವರ ಆಶೀರ್ವಾದದಿಂದ ಎಲ್ಲರ ಜೀವನದಾಗ ಎಂದಪ್ಪ ಬೆಳಕು ಬಾಗ್ಲಿ ಅಂಥೇಳಿ ನಾನು ಬಯಸ್ತೀನಿ. ಮತ್ತು ನಾವೆಲ್ಲರೂ ಇಲ್ಲಿ ವಿಶೇಷ ಇಲ್ಲೆಲ್ಲ ನಾವು ಏನಿಷ್ಟು ಯುವಕರೆಲ್ಲ ಇವತ್ತು ಸೇರ್ತಾ ಇದ್ದೀವಿ, ನಾವೆಲ್ಲ ನಮ್ದು ಇತಿಹಾಸ ನೆನ್ಪಿಡಬೇಕು, ನಮ್ಮದೆಲ್ಲ ಸಂಸ್ಕಾರಗಳು ನೆನ್ಪಿಡಬೇಕು, ನಮ್ಮ ಸಂಸ್ಕೃತಿ ನೆನ್ಪಿಡಬೇಕು. ಅದರಲ್ಲಿ ವಿಶೇಷ ಒಂದು ಗೋ ಸೇವಾ ಒಂದು ಭಾಳ ದೊಡ್ಡದೊಂದು ವಿಶೇಷ ಪುಣ್ಯವಂತ ಒಂದು ಪವಿತ್ರವಾದಂಥ ಸಂಸ್ಕಾರ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ನಿಮ್ಮ ಕಾರ್ಯಕರ್ತರಿಗೆ ಏನು ಸೂಚನೆ ಕೊಡ್ತೀರಾ ಸರ್?
ಯಾವುದ್ರ ಬಗ್ಗೆದಲ್ಲಿ?
ನಿಮ್ಮ ಹುಟ್ಟುಹಬ್ಬದ ನಿಮಿತ್ತ ಏನು ಹೇಳ್ತೀರಾ ಅಂತ?
ನನ್ನ ಕಾರ್ಯಕರ್ತರೀಗ ಈಗ ನಮ್ಮದು BJPನಲ್ಲಿ ಏನು ಕಾರ್ಯಕರ್ತರು ಇದಾರಲ್ಲ, ಬೇರೆ ಪಕ್ಷದ ಕಾರ್ಯಕರ್ತರ ಥರ ಇಲ್ಲ.
ಹ್ಞೂ.
ಇವ್ರಿಗೆ ನಾವು ಏನೂ ಧೈರ್ಯ ತುಂಬಬೇಕಾಗಿಲ್ಲ, ಯಾಕೆ ಇವ್ರು ಆಲ್ರೆಡಿ ಧೈರ್ಯ ತುಂಬ್ಕೊಂಡು ಇವ್ರು BJP ಪಕ್ಷದಾಗ ಬಂದು ಕೆಲಸ ಮಾಡ್ತಾರೆ. ವಿಶೇಷ ನಮ್ಮ ಕರ್ನಾಟಕ ಭಾಲ್ಕಿನಲ್ಲಂತೂ ನಮ್ಕಿನ್ನ ಹೆಚ್ಚಿಗೆ ಒಂದು ಹೆಜ್ಜೆ ಮುಂದೆ ನಮ್ಮ ಕಾರ್ಯಕರ್ತರು ಇರ್ತಾರೆ ಎಲ್ಲದರಲ್ಲಿ. ಹಂಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ತಂದೆಯವರು ಅದೇ ಹೇಳ್ತಾ ಇರ್ತಾರೆ, ನೀವು ಯಾವ ಉದ್ದೇಶದಿಂದ ನೀವೇನೊಂದು ಉಲ್ಲಾಸದಿಂದ ಜೋಶ್ನಿಂದ ಇಷ್ಟೊಂದು ವರ್ಷದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಸಲುವಾಗಿ ಕೆಲಸ ಮಾಡ್ತಾಯಿದ್ರಿ, ಅದು ಪ್ರತಿಫಲ ಸಿಕ್ಕೇ ಸಿಗ್ತದೆ ಒಂದಿಲ್ಲ ಒಂದಿನ. ನಾವು ಜನರ ಮಧ್ಯದಲ್ಲಿ ಇದ್ದು ಜನರದು ಸುಖ ದುಃಖ ಬಗ್ಗೆದಾಗ ನಾವು ಅವ್ರ ಮಧ್ಯದಲ್ಲಿ ಹೋಗಿ ಸರ್ಕಾರದಿಂದಪ್ಪ ಅಂದ್ರೆ ಕೇಂದ್ರ ಸರ್ಕಾರನಾಗ ಒಂದು ಒಳ್ಳೆ ನಮ್ಮದು ನರೇಂದ್ರ ಮೋದಿಜಿಯವ್ರ ಸರ್ಕಾರ ಇದೆ, ಅವ್ರದ್ದು ಅನೇಕ ಎಂದಪ್ಪ ಸೌಲಭ್ಯಗಳು ನಾವು ಇವತ್ತು ಜನರಿಗೆ ತಲುಪಿಸ್ಬೇಕಾಗ್ಯದ. ಮತ್ತು ಯಾವಾಗೂ ನಾವಂತೂ ಕಾರ್ಯಕರ್ತರ ಜೊತೆಲಿ ಇದ್ದೇ ಇದ್ದೀವಿ, ಹಗಲು ರಾತ್ರಿ ಯಾವಾಗ ಏನಿದ್ರು ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ. ಇದೇ ರೀತಿ ಮುಂದೆ ನುಗ್ಗಬೇಕು ಅಂತ ನಾನು ಎಲ್ಲ ನನ್ನ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೇನೆ. ಮತ್ತು ವಿಶೇಷ ಭಾಲ್ಕಿ ಕಾರ್ಯಕರ್ತರು, ಭಾಲ್ಕಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಬಗ್ಗೆದಲ್ಲಂತೂ ಎಷ್ಟು ಹೊಗಳೂರ್ನು ಎಷ್ಟು ಅವ್ರ ಬಗ್ಗೆದಾಗ ನಾವು ಏನಂತಾರೆ ಅವ್ರ ಧೈರ್ಯದ ಬಗ್ಗೆದಾಗ ನಾವು ಎಷ್ಟು ಪ್ರಶಂಸೆ ಮಾಡಿದ್ರು ಕಡಿಮೆ ಅದ. ಯಾಕಂದ್ರೆ 20 ವರ್ಷದಿಂದ ಇವತ್ತು ನಾವು ನೋಡ್ತಾ ಇದೀವಿ ಭಾಲ್ಕಿನಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಇಲ್ಲ ಅಂಥದ್ರಾಗೂ ನಮ್ದು ಒಂದು ಪಕ್ಷ ಬಲಿಷ್ಠವಾಗಿ ಬೆಳೀತಾ ಇದೆ, ಬಲಿಷ್ಠವಾಗಿದೆ. ಅದೆಲ್ಲ ಕಾರ್ಯಕರ್ತರ ಶ್ರಮದಿಂದ ಇದೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಸರ್, ನಿಮ್ಮ ಕಾರ್ಯಕರ್ತರ ಯುವಕರಲ್ಲಿ ಏನು ಇವತ್ತು ನಾಳೆ ತಮ್ಮ ಪ್ರತಿ ವರ್ಷದಂತೆ ಏನು ಹುಟ್ಟಹಬ್ಬ ಆಚರಿಸ್ತಾರೆ, ತಮ್ಮ ಈ ಭಾಲ್ಕಿ ತಾಲೂಕಿನ BJPಯ ಯುವ ಘಟಕದಾಗಲಿ ಅಥವಾ ಇನ್ನೂ ಅನೇಕ ಸಂಘಟನೆ ಯುವಕರು ಏನಂತಾರೆ, ಯುವ ಮುಖಂಡರು ಏನಪ್ಪ ಅಂದ್ರೆ ಪ್ರಸನ್ನ ಖಂಡ್ರೆ ಅವರು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸ್ಬೇಕಂತ ಬಹಳಷ್ಟು ಎಲ್ಲರದ್ದು ಆಸೆ ಇದೆ ಸರ್. ಇದ್ರ ಬಗ್ಗೆ ತಮ್ಮದೇನು ಅಭಿಪ್ರಾಯ ಸರ್? ಯಾಕಂದ್ರೆ ನಿಮ್ಮ ತಂದೆಯವರು ಅಂತೂ ಎಲ್ಲದ್ರಾಗ ಅವರು ಮುಂಚೂಣಿಯಲ್ಲಿ ಇರ್ತಾರೆ ಸರ್. ಮಳೆ ಬಂತು ಎಲ್ಲ ಬಂತು ಅವ್ರು ಎಲ್ಲ ತಲೆ ವಿಸಿಟ್ ಕೊಟ್ಟರು. ಆದರೆ ನಮ್ಮ ಯುವ ಘಟಕದಾಗ ನಮ್ಮ ಪ್ರಸನ್ನ ಖಂಡ್ರೆ ಅವ್ರು ಬಂದರು ಭಾಳಷ್ಟು ನಮಗೆ ಒಂದು ಆನೆ ಬಲ ಬರ್ತಂತ ಹೇಳ್ತಾರೆ ಸರ್. ತಮ್ಮದು ವಿಚಾರ ಏನು ಸರ್?
ಈಗ ಇದ್ರ ಬಗ್ಗೆದಲ್ಲಿ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ, ಭಾರತೀಯ ಜನತಾ ಪಾರ್ಟಿ ಒಂದು ಶಿಸ್ತಿನ ಪಕ್ಷ ಇದೆ, ಕೋಟಿ ಕೋಟಿ ಕೋಟಿಗಟ್ಟಲೆ ಕಾರ್ಯಕರ್ತರಿದ್ದಾರೆ. ಅದೇ ರೀತಿ ಭಾಲ್ಕಿನಲ್ಲೂ ಬಹಳಷ್ಟು ಕಾರ್ಯಕರ್ತರು ಬಹಳಷ್ಟು ವರ್ಷದಿಂದ ದುಡಿತಾ ಇದ್ದಾರೆ. ನಮ್ಮ ತಂದೆಯವರು ಮಾಜಿ ಶಾಸಕರು ಪ್ರಕಾಶ್ ಖಂಡ್ರೆ ಅವರು 2023 ಚುನಾವಣೆಯಲ್ಲಿ ಸೋತಿದ್ದಾರೆ. ಅದಾದಮೇಲೆ ಭಾಲ್ಕಿ BJP ಮಂಡಲದವರು ಏನಪ್ಪ ಅಂದ್ರೆ ಕ್ಷೇತ್ರ ನಾಯಕ ಆಗಿದ್ದಾರೆ. ಹಾಗಾಗಿ ಅವ್ರ ಜವಾಬ್ದಾರಿ ನಮ್ಮೆಲ್ಲ ಮುಖಂಡರ ಜೊತೆಯಲ್ಲಿ ಸೇರ್ಕೊಂಡು ಭಾಲ್ಕಿ ತಾಲೂಕಿನಾಗ ಏನೇ ಕಷ್ಟ ಸುಖಗಳಿದ್ದರೂ ಅವರು ಅವ್ರ ಜವಾಬ್ದಾರಿಯುತವಾಗಿ ಅವರು ಅವ್ರ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಈಗ ನನ್ನ ಬಗ್ಗೆದಲ್ಲಿ ಹೇಳ್ಬೇಕಂದ್ರೆ ನಾನು ಇವಾಗೇ ಹೇಳ್ದೆ, ನಾನು ಹುಟ್ಟುಹಬ್ಬ ದಿನ ಇಷ್ಟೊಂದು ಜನ ನನಗೆ ಪ್ರೀತಿ ವಿಶ್ವಾಸದಿಂದ ನನಗೆ ಬಂದು ಇವತ್ತು ಶುಭಾಶಯ ಹಾರಿಸ್ತಾರೆ. ಯಾಕೆ ಇವತ್ತು ನಂದು ಪರಿಚಯ ಏನದ, ಪ್ರಕಾಶ್ ಖಂಡ್ರೆ ಅವ್ರ ಮಗ ಅಷ್ಟೇ ನನ್ನ ಪರಿಚಯ. ಆದ್ರೂ ಕೂಡ ಇಷ್ಟೊಂದು ವಿಶ್ವಾಸದಿಂದ ಇಷ್ಟೊಂದು ಪ್ರೀತಿಯಿಂದ ಬಂದು ನನಗೆಲ್ಲ ಯಾವಾಗ ಹಾರೈಸ್ತಾರ ಅಂದ್ರೆ ನಾನು ಅದೇ ಹೇಳ್ತೀನಿಲ್ಲ, ಇವ್ರದ್ದೆಲ್ಲ ಪ್ರೀತಿ ವಿಶ್ವಾಸ ನಾನು ಇಟ್ಕೋಬೇಕಂತ ಹೇಳಿ ನಾನು ಏನೇನು ಶ್ರಮ ಪಡಬೇಕು ಜೀವನದಾಗ ಅಷ್ಟೆಲ್ಲ ನಾನು ಶ್ರಮ ಪಡಿತೀನಿ. ಮುಂದಿನ ದಿನದಾಗ ಪಕ್ಷ ಇದೆ, 2028ರ ಚುನಾವಣೆ ಇದೆ. ಆವಾಗ ನಾನು ಪ್ರಕಾಶ್ ಖಂಡ್ರೆ ಮಗ ಎಂಬ ಒಂದೇ ಒಂದು ಕಾರಣಕ್ಕೆ ನಾನು ಚುನಾವಣೆ ನಿಲ್ತೀನಿ ಎಂಬುದು ತಪ್ಪು. ಪಕ್ಷ ಏನು ನಿರ್ಣಯ ತಗೋತದ, ಏನು ನಿರ್ಧಾರ ತಗೋತದ, ಅದ್ರ ತಕ್ಕಂಗೆ ಯಾರಿಗೆ ಯಾಕೆ ಸಿಗಲ್ಲ, ಏನಕ್ಕೆ ಇರಲ್ಲ, ಪಕ್ಷ ಏನು ಕರೆಕ್ಟಾಗಿ ನಿರ್ಧಾರ ತಗೋತದ. ಆದ್ರೆ ಅದಕ್ಕಿಂತ ಮುಂಚೆ ವಿಶೇಷ ಏನದ, ಈಗ 2000 ಈಗ ಏಪ್ರಿಲ್ನಾಗ ಕಾರ್ಯಕರ್ತರು ಚುನಾವಣೆ ಅದ.
ಹೌದು.
ಬರೀ ನಾವು ಮುಖಂಡರು ನಮ್ದು ನಾವೇ MLA ಆಗಬೇಕು, ನಾವೇ MP ಆಗಬೇಕು, ನಾವೇ ಎಲ್ಲ ಅಧಿಕಾರ ಅನುಭವಿಸ್ಬೇಕು, ಇದು ವಿಚಾರ ನಾವು ಇಕ್ಕೋಬಾರ್ದು ಅಂತ ನನಗೆ ಅನಿಸ್ತದೆ. ನಾನು ಅಂತ ಏನು ಬೆಳೆದಿನಂತ ನಾಯಕಿಲ್ಲ, ಆದರೂ ನಂದು ವಿಚಾರ ನಾನು ಹೇಳ್ತಾ ಇದ್ದೀನಿ. ಈಗ ಏಪ್ರಿಲ್ನಲ್ಲಿ ಇದೆ, ಇವಾಗ ನಮ್ದೆಲ್ಲ ಕಾರ್ಯಕರ್ತರು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ನಾವೆಲ್ಲ ನಾಯಕರು ಏನಪ್ಪ ಅಂದ್ರೆ ಟೊಂಕು ಗಟ್ಟಿ ಕಟ್ಕೊಂಡು TP, ZP, municipality, ನಗರಸಭೆ, ಮುನ್ಸಿಪಾಲ್ಟಿ ಏನೇನು ಈ ಎಲ್ಲ ಚುನಾವಣೆ ಇದಾವೆ ಈಗ, ಗ್ರಾಮ ಪಂಚಾಯತು, ಇವೆಲ್ಲ ಚುನಾವಣೆಯಲ್ಲಿ ನಮ್ದು ಕಾರ್ಯಕರ್ತರಿಗೆ ಹೆಚ್ಚಿನ ಮಟ್ಟದಲ್ಲಿ ಗೆಲ್ಲಿಸ್ಕೊಂಡು ಬರೋ ಕಡೆಯಿಂದ ಪ್ರಾಮಾಣಿಕವಾಗಿ ತನು ಮನ ಧನದಿಂದ ಏನೇನು ಪ್ರಯತ್ನ ಪಡಬೇಕಾಗ್ಯದ ಮೊದಲು ನಮ್ಮ ಆದ್ಯತೆ ಇವಾಗ ಏಪ್ರಿಲ್ ಬರ್ತಾ ಇರುವಂಥ ಕಾರ್ಯಕರ್ತರು ಚುನಾವಣೆ 28ರಲ್ಲಿ ಅವಾಗ ಏನು ನಿರ್ಧಾರ ಆಯ್ತದು, ಏನಾಗ್ತದೋ ಅವಾಗಿಂದ ಅವಾಗ ಪಕ್ಷದ ನಿರ್ಧಾರ ಪ್ರಕಾರ ನಾವು ನಡ್ಕೊಂಡು ಹೋಗೋದು ಅಷ್ಟೇ ನಮ್ಮ ಕೆಲಸ ಅದು.
ಗ್ರಾಮ ಪಂಚಾಯತ್ ಚುನಾವಣೆ.
ಧನ್ಯವಾದ.